ನಾನಿವತ್ತು ಜಡ್ಜ್ಮೆಂಟ್ ಕೇಳಿದಾಗ ನನಗೆ ಮಿಕ್ಸ್ ರಿಯಾಕ್ಷನ್ ಇತ್ತು ಒಂದು ಕಡೆ ನನಗೆ ಸ್ವಲ್ಪ ಬೇಜಾರು ಆಯಿತು ಯಾಕಂದರೆ ದರ್ಶನ್ ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ ಅವ್ರಿಗೆ ಗೊತ್ತಿರೋರು ಸೊ ಎಲ್ಲೋ ಒಂದು ಕಡೆ ನನಗೆ ಬೇಜಾರು ಏನಂದರೆ ಅವ್ರ ಜೀವನ ಅವ್ರು ಹಾಳು ಮಾಡಿಕೊಂಡ್ರು ಅಂತ ಯಾಕಂದರೆ ನಾವು ಶೂಟ್ ಮಾಡುವಾಗ ಅವರು ಕೆಲವೊಂದು ಹಂಚ್ಕೊಂಡಿದ್ರು ನನ್ನ ಜೊತೆ ಅವ್ರು ಹೇಗೆ ಬಂದರು ಸಿನಿಮಾ ಇಂಡಸ್ಟ್ರಿಗೆ ಹೇಗೆ ಏನು ಅಂತ ಸೊ ಐ ವಾಸ್ ಆ್ಯಕ್ಚುಲಿ ವೆರಿ ಪ್ರೌಡ್ ಆಫ್ ವಿಮ್ಯಾನ್ ಹಿಸ್ ಜರ್ನಿ ಏನು ಇಲ್ಲದೇ ಇವರು ಏನೋ ಕಷ್ಟಪಟ್ಟು ಇಂಡಸ್ಟ್ರಿಗೆ ಬಂದು ಲೈಟ್ ಬಾಯ್ ಆಗಿ ಕೆಲಸ ಮಾಡಿ ಇಷ್ಟು ಮಟ್ಟಿಗೆ ಬೆಳೆದಾರಂತೆ ಎಲ್ಲ ಒಂದು ಕಡೆ ಒಂದು ಹೆಮ್ಮೆನೂ ಇತ್ತು ಬಟ್ ಇತ್ತೀಚಿಗೆ ಅವ್ರದ್ದು ಏನು ನಡವಳಿಕೆ ಆಗಲಿ ಏನು ಅವ್ರದ್ದು ಇದೆಲ್ಲ ನೋಡಿ ನನಗೆ ಬೇಜಾರಾಯಿತು ಬಿಕಾಸ್ ಅವರ ಅಕ್ಕಪಕ್ಕ ಯಾರೂ ಒಳ್ಳೆಯವರು ಇಲ್ವೇನೋ ಏನೋ ಗೊತ್ತಿಲ್ಲ ಅವ್ರಿಗೆ ಏನೋ ಒಂದು ಒಳ್ಳೆ ರೀತಿಯಲ್ಲಿ ಒಂದೇ ದಾರಿ ಒಳ್ಳೆ ದಾರಿನಲ್ಲಿ ಕರ್ಕೊಂಡು ಹೋಗೋದಕ್ಕೆ ಆ್ಯಂಡ್ ಗುಡ್ ಅಡ್ವೈಸರ್ಸ್ ಇರಲೇಬೇಕು ಎಸ್ಪೆಷಲಿ ಒಂದು ಮಟ್ಟಕ್ಕೆ ಬೆಳೆದ ಮೇಲೆ ಒಂದು ರೆಸ್ಪಾನ್ಸಿಬಿಲಿಟಿ ಒಂದು ಜವಾಬ್ದಾರಿ ಸೆಲೆಬ್ರಿಟಿ ಆದಮೇಲೆ ಯು ನೀಡ್ ಟು ಮೇಕ್ ಶೋರ್ ದ್ಯಾಟ್ ಯು ಕೀಪ್ ಗುಡ್ ಕಂಪನಿ ಇನ್ನೊಂದು ಕಡೆ ನನಗೆ ಜಜ್ಮೆಂಟ್ ಕೇಳಿದಾಗ ಒಂದು ರಿಲೀಫ್ ಅಂತಲೇ ಹೇಳ್ಬೋದು ಯಾಕಂದರೆ ಇತ್ತೀಚೆಗೆ ನಾವು ಯಾವ ದಾರಿನಲ್ಲಿ ಹೋಗ್ತಾ ಇದ್ವಿ ಆ್ಯಸ್ ಒಂದು ಸಮಾಜ ಆಗಿ ತುಂಬ ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ವಿ ಅಂತ ಅನ್ನಿಸ್ತು ನನಗೆ ಹೆಣ್ಮಕ್ಳು ಸೇಫ್ಟಿ ಆಗಲಿ ಹೆಣ್ಮಕ್ಳು ಬಗ್ಗೆ ಗೌರವ ಇಲ್ಲದೆ ನಿಮಗೆ ಗೊತ್ತು ನಾನು ಹೋದ್ಸತಿ ಸುಪ್ರೀಂ ಕೋರ್ಟ್ ಅವರ ತೀರ್ಪು ಬಗ್ಗೆ ನಾನು ಮಾತಾಡಿದ್ದಕ್ಕೇನೆ ಎಷ್ಟೋ ಜನ ಟ್ರೋಲ್ಸು ನನಗೆ ಕೆಟ್ಟ ಕೆಟ್ಟದಾಗಿ ಎಲ್ಲ ಮೆಸೇಜ್ಸ್ ಎಲ್ಲ ಕಳ್ಸಿದ್ರು ಆ್ಯಂಡ ಸೊ ಒಂದು ಕಡೆ ರಿಲೀಫ್ ಅಂದರೆ ನಾವೊಂದು ಸೊಸೈಟಿ ಆಗಿ ನಾವು ಹೇಗಿರಬೇಕು ಒಂದು ರೂಲ್ಸ್ ಅಂತ ಇರುತ್ತೆ ಒಂದು ರೆಗ್ಯುಲೇಷನ್ಸ್ ಅಂತ ಇರುತ್ತೆ ನಾವು ಅದನ್ನ ಫಾಲೋ ಮಾಡಿದ್ರೇನೆ ದೇ ವಿ ದೇ ವಿಲ್ ಬಿ ಸಿವಿಲಿಟಿ ಇನ್ ಸೊಸೈಟಿ ನಾವೇ ನಮ್ಮ ಕೈಲಿ ಕಾನೂನು ತಗೊಂಡ್ರೆ ಈ ಥರ ಈ ಥರ ಕೆಟ್ಟ ಕೆಟ್ಟ ಕೆಲ್ಸಗಳಾಗುತ್ತೆ ಆ್ಯಂಡ್ ಸೊ ಹಾಗಾಗಿ ಒಂದು ರಿಲೀಫು ಅಂದರೆ ಇವಾಗ ಸುಪ್ರೀಂ ಕೋರ್ಟ್ ಅವರು ಪೊಲೀಸ್ ಆಗಲಿ ದೇ ಟೇಕಿಂಗ್ ಮೇಕಿಂಗ್ ಆಬ್ಸರ್ವೇಷನ್ಸ್ ಟೇಕಿಂಗ್ ಕಾಗ್ನಿಸನ್ಸ್ ಆಫ್ ದೀಸ್ ಸಿಚುವೇಶನ್ಸ್ ಆ್ಯಂಡ್ ದೇ ಗಿವಿಂಗ್ ದ ರೈಟ್ ಜಜ್ಮೆಂಟ್ ಸೊ ಅದರಿಂದ ನಮ್ಮ ಸಮಾಜಕ್ಕೆ ಒಳ್ಳೆಯದಾಗುತ್ತೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಹೋಗಿದೆ ಏನಂದರೆ ಎಲ್ಲರೂ ನಾವೆಲ್ಲರೂ ಈಕ್ವಲು ನಾವು ಯಾರೇ ಆಗಿರಲಿ ದೊಡ್ಡೋರಾಗಲಿ ಚಿಕ್ಕವರಾಗಲಿ ಎಲ್ಲರೂ ಈಕ್ವಲೇನೆ ಆ್ಯಂಡ್ ನ್ಯಾಯ ನ್ಯಾಯ ಆ್ಯಂಡ್ ಒಂದೊಂದ್ಸತಿ ನಮ್ಗೆ ಅನಿಸ್ಬೋದು ನ್ಯಾಯ ಸಿಗೋಲ್ಲ ಕಷ್ಟ ತುಂಬ ವರ್ಷಗಳು ಕಾಯಬೇಕು ಅಂತ ಬಟ್ ದ್ಯಾಟ್ ಈಸ್ ಜಸ್ಟ್ ದ ಸಿಸ್ಟಮ್ ಆ್ಯಂಡ್ ದಟ್ ಇಸ್ ದ ಪ್ರೊಸೆಸ್ ಬಟ್ ಹಾಗಂತ ನಾವು ನಮ್ಮ ನಂಬಿಕೆ ಏನಿದೆ ಅದನ್ನು ನಾವು ಯಾವತ್ತೂ ಉಳಿಸ್ಕೋಬೇಕು ಆ್ಯಂಡ್ ವಿ ಹ್ಯಾವ್ ಟು ಬಿಲೀವ್ ದ ಜಸ್ಟಿಸ್ ವಿಲ್ ಬಿ ಸರ್ವ್ ಸೊ ಇಟ್ಸ್ ಮೇಕ್ಸ್ ರಿಯಾಕ್ಷನ್ ಫಾರ್ ಮೀ ಟುಡೇ ಬಟ್ ಇನ್ ಇನ್ ದ ಲಾರ್ಜ್ ಕಾಂಟೆಕ್ಸ್ಟ್ ಆಫ್ ಸೊಸೈಟಿ ಆ್ಯಂಡ್ ಫ್ಯೂಚರ್ ಯೋಚನೆ ಮಾಡಿದರೆ ಐ ಫೀಲ್ ಲೈಕ್ ಇಟ್ ಇಸ್ ಅ ಗುಡ್ ಜಡ್ಜ್ಮೆಂಟ್ ಆಕ್ಚುಲಿ ನನಗೆ ಪವಿತ್ರ ಗೌಡ ಯಾರಂತ ನನಗೆ ಗೊತ್ತಿರಲಿಲ್ಲ only ಆಫ್ಟರ್ ದಿಸ್ ರೇಣುಕಾ ಸ್ವಾಮಿ ಆ ಗಾಟ್ ನೋ ಬಟ್ ಒಂದು ಕಡೆ ಬೇಜಾರಾಗುತ್ತೆ ಬಿಕಾಸ್ ಆಕೆಯು ಒಂದು ತಾಯಿ ಒಂದು ಮಗಳಿದ್ದಾರೆ ಸೊ ನಾವೆಲ್ಲರೂ ಅದೇ ಹೇಳಿದ್ನಲ್ಲ ಕಾನೂನ ನಮ್ಮ ಕೈಗೆ ತಗೊಳ್ತೇನೆ ನಾವು ರೂಲ್ಸ್ ಪ್ರಕಾರ ನಡ್ಕೊಂಡಿದ್ದಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ ನಾವು ಏನಾದರೂ ಒಂದು ಕೆಲಸ ಮಾಡೋಕ್ಕಿಂತ ಮುಂಚೆ ನಾವು ಯೋಚನೆ ಮಾಡಬೇಕು ಎಸ್ಪೆಷಲಿ ನಮ್ಮ ಫ್ಯಾಮಿಲಿ ಬಗ್ಗೆ ನಮ್ಮ ಮಕ್ಕಳ ಬಗ್ಗೆ ಫ್ಯೂಚರ್ ಬಗ್ಗೆ ಆ್ಯಂಡ್ ಕೋಪ ಬರುತ್ತೆ ಎಲ್ಲರೂ ಲೈಫಲ್ಲಿ ಎಲ್ಲ ಒಳ್ಳೇದನ್ನೇ ನಡೆಯಲ್ಲ ಕೆಲವೊಂದು ಘಟನೆಗಳು ನಡೆಯುತ್ತೆ ನಮಗೂ ಫ್ರಸ್ಟ್ರೇಷನ್ ಆಗುತ್ತೆ ನಮಗೂ ಇದು ಬರುತ್ತೆ ಬಟ್ ಹಾಗಂತ ನಾವು ಕಾನೂನ ನಮ್ಮ ಕೈಗೆ ತೊಗೊಂಡು ತಗೊಳಕ್ಕೆ ಆಗಲ್ಲ ಆ ಒಂದು ರೂಲ್ಸು ಒಂದು ರೆಗ್ಯುಲೇಷನ್ಸ್ ಅಂತ ಇರುತ್ತೆ ಅದ್ರ ಪ್ರಕಾರ ನಾನು ನಡ್ಕೊಂಡು ಬರಬೇಕು ಅದರಲ್ಲೂ ನಿಮಗೆ ಫ್ರಸ್ಟ್ರೇಷನ್ ಆಗಬಹುದು ಬಟ್ ಹಾಗೆ ನೀವು ಮಾಡ್ಕೊಂಡು ಹೋದರೆ ಒಂದು ನೀವು ನಿಮ್ಮ ಜೀವನ ನೀವು ಹಾಳು ಮಾಡ್ಕೊತೀರಾ ಇನ್ನೊಂದು ಸೊಸೈಟಿ ಏನು ಹೇಳಕ್ಕೆ ಹೇಳ್ತೀರಾ ಪ್ಲಸ್ ಇವಾಗ ನೋಡಿ ಅದೇ ಥರ ಬೇರೆಯವರು ಮಾಡ್ಕೊಳ್ಳೋಕ್ಕೆ ಶುರು ಮಾಡಿಕೊಂಡ್ರೆ ಯಾವ ಥರ ಸಮಾಜದಲ್ಲಿರ್ತೀವಿ ಯೋಚನೆ ಮಾಡಿ ನೀವು ಸೊ ಬೇಜಾರಾಗುತ್ತೆ ಬಟ್ ಇಟ್ ಈಸ್ ವಾಟ್ ಇಟ್ ಈಸ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರತ್ತಲ್ವಾ ಆ್ಯಂಡ್ ಅಬವ್ ಎವ್ರಿಥಿಂಗ್ ಒಂದು ಕಾನೂನು ಅಂತ ಇದೆ ಅದನ್ನು ನಾವು ಯಾರೂ ಎಸ್ಕೇಪ್ ಮಾಡೋಕ್ಕಾಗಲ್ಲ ಸೊ ಇಟ್ ಈಸ್ ವಾಟ್ ಇಟ್ ಇಸ್ ಸ್ವಾಮಿ ಅವ್ರ ಫ್ಯಾಮಿಲಿ ಯಾಕಂದರೆ ಅವರು ಬಡವರು ಈಗ ಅವರ ವೈಫ್ ಕೂಡ ಶಿಸ್ಟಸ್ಟ್ ಹ್ಯಾಡ್ ಅ ಬೇಬಿ ಸೊ ಅವ್ರಿಗೆಲ್ಲೋ ಒಂದು ಕಡೆ ಜಸ್ಟಿಸ್ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ